ನಿನ್ನೆ ಗದಗ್ನಲ್ಲಿ ಪಕ್ಕದ ಆವೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನು ಬಂದಿತ್ತು ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರಿಗೆ ನಾನು ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ ದಾಖಲೆಗಳು ಎಲ್ಲೂ ಹೋಗ್ಲಿಕ್ ಸಾಧ್ಯ ಇಲ್ಲ ಅವರೇ ಬಿಡುಗಡೆ ಮಾಡ್ಲಿ ಅದನ್ನ ನಾವದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಚ್ಚಿದಾಗೆ ಅವರೇ ಬಿಡುಗಡೆ ಮಾಡಲಿ ಒಬ್ಬ ರಾಜಕೀಯ ಒತ್ತಡದ ಮೇಲೆ ಯೂ ಯೂಟರ್ನ್ ಮಾಡಿದ್ದಾರೆ ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರುಗಡೆನೆ ಇದೆ ಅವ್ರ್ ಗೊತ್ತಿದೆ ಸಿಬಿಐಗೆ ನಾವ್ ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ ಅದಕ್ಕೂ ಸಿಬಿಐ ಅಂತ ಹೇಳ್ತಾ ಇದ್ದಾರೆ

ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರಿಗೆ ಕರ್ಕೊಂಡು ಬಂದು ಸ್ಟೇಟ್ಮೆಂಟ್ ಮಾಡ್ತಾ ಇದಾರೆ ಅಷ್ಟು ಬಿಟ್ರೆ ಹೇಳದಿರೋದು ಸತ್ಯ ಮಾತಾಡಿರೋದು ಸತ್ಯ ವಾಯ್ಸ್ ನ ನೀವೇ ಚೆಕ್ ಮಾಡಿ ಹೇಳ್ತಾರೆ ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಕ್ ಬಂದಿದ್ರು ಆ ಹೇಳ್ತಾರೆ ಅದನ್ನ ಹೇಳ್ಬೇಕಾಯ್ತು ಅವತ್ತು ಹೇಳ್ಬೇಕಾಯ್ತು ಯಾರು ಆಫರ್ ಮಾಡಕ್ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು ಈಗ ಹೇಳೋದೇನ್ ಸುಖ ಅಧಿಕಾರ ಹೇಳದನ್ನ ಏನ್ ಬೇಕಾದ್ರೆ ಮಾತಾಡ್ಬೋದು ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ